ನಿಮ್ಮ ಮಕ್ಕಳು ಏನಾದರೂ ಆರರಿಂದ ಎಂಟನೇ ತರಗತಿ ಓದ್ತಾ ಇದ್ದರೆ ಫ್ರೀ ಎಜುಕೇಷನ್ ಜೊತೆಗೆ ಫ್ರೀ ಹಾಸ್ಟೆಲ್ ಫೆಸಿಲಿಟಿ ಇದೆ. ಎಲ್ಲಿ ಅಂತ ನೋಡೋದಾದರೆ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಆಗುಂಬೆಯಲ್ಲಿ, ಅದೇ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಆವಾಸೀಯ ವಿದ್ಯಾಲಯ. ಈ ಶಿಕ್ಷಣ ಸಂಸ್ಥೆಯ ಮುಖ್ಯ ಉದ್ದೇಶ ಗುಡ್ಡಗಾಡು ಪ್ರದೇಶದ ಮಕ್ಕಳು, ವಸತಿ ರಹಿತ, ಅವಕಾಶ ವಂಚಿತ ಮಕ್ಕಳು, ಅನಾಥ ಮಕ್ಕಳು, ಇತರೆ ವರ್ಗದ ಮಕ್ಕಳಿಗೆ ಉತ್ತಮ ವಸತಿ ಮತ್ತು ಶಿಕ್ಷಣ ನೀಡುವುದು. ಇಲ್ಲಿ ಗುಣಾತ್ಮಕ ಶಿಕ್ಷಣದ ಜೊತೆಗೆ ಜೀವನ ಕೌಶಲ್ಯ ತರಬೇತಿಗಳಾದ ಹೊಲಿಗೆ, ಬೊಂಬೆ ತಯಾರಿಕೆ, ಮೇಣದ ಬತ್ತಿ ತಯಾರಿಕೆ, ವಿದ್ಯುತ್ ಉಪಕರಣಗಳ ದುರಸ್ತಿ, ಕರಾಟೆ, ಯೋಗ, ವಿವಿಧ ಕ್ರೀಡೆಗಳ ತರಬೇತಿ ನೀಡಲಾಗುತ್ತದೆ. ಇಲ್ಲಿ ನಿಮ್ಮ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣದ ಜೊತೆಗೆ ವಿದ್ಯಾರ್ಥಿ ವೇತನ ಕೂಡ ಕೊಡಲಾಗುವುದು. ಇಲ್ಲಿ ಟೀಚರ್ಸ್ ಆಗಿರ್ಬೋದು, ಫುಡ್ ಆಗಿರ್ಬೋದು, ಸೆಕ್ಯೂರಿಟಿ ಪರ್ಪಸ್ ಆಗಿರ್ಬೋದು, ಎಲ್ಲ ಕೂಡ ಬೆಸ್ಟ್ ಇದೆ. ಇದೇ ಮೇ ಎರಡರಿಂದ ಇಪ್ಪತ್ತರವರೆಗೆ ಅರ್ಜಿ ಹಾಕಬಹುದು. ಆಫ್ಲೈನ್ ಅಥವಾ ಆನ್ಲೈನ್ ಮೂಲಕ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ನಿಮ್ಮ ದುಡ್ಡು ಉಳಿಬೇಕು, ಒಳ್ಳೆ ಸೌಲಭ್ಯ ಕೂಡ ಸಿಗಬೇಕಾ? ಹಾಗಾದರೆ ನಿಮ್ಮ ಮಕ್ಕಳನ್ನು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಆವಾಸೀಯ ವಿದ್ಯಾಲಯಕ್ಕೆ ಅಡ್ಮಿಷನ್ ಮಾಡಿ. Thank you guys.